ಇವತ್ತು ನಾವೇನು ತಿಳ್ಕೊಳ್ಳೋಣ ಅಂದರೆ ಟಾಯ್ಲೆಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಟೇಪ್ಗಳು ಹಾಕಡ ಹಾಕೊಳ್ಳೋದ್ರಿಂದ ನಿಮಗೆ ಅಲ್ಲಿ ನ್ಯೂಟ್ರಲೈಸ್ ಆಗುತ್ತೆ. ಎಷ್ಟು ಪರ್ಸೆಂಟ್ ಆಗುತ್ತೆ ಟಾಯ್ಲೆಟ್? ಸಪೋಸ್ ನಾರ್ತಲ್ಲಿ ಟಾಯ್ಲೆಟ್ ಇದೆ ಅಂದ್ಕೊಳ್ಳೋಣ, ಓಕೆನಾ? ಅಲ್ಲಿ ಟಾಯ್ಲೆಟ್ ಸುತ್ತಲೂ ನೀವು ಟೇಪ್ ಹಾಕಿರ್ತೀರ, ಓಕೆನಾ? ಈಗ ನೋಡ್ತಿರ್ತೀವಿ ಎಲ್ಲ ಕಡೆ ವಾಸ್ತುಲ್ ಹೇಳ್ತಿರ್ತಾರೆ ಟೇಪ್ ಹಾಕಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ ಅಂತ. ನಿಮಗೆ ಒಂದು ನಾರ್ತಿಂದ ಬರಬೇಕಾಗಿರುವಂಥ ಒಂದು ಬೆನಿಫಿಟ್ಟು, ಒಂದು ಕುಬೇರ ದಿಕ್ಕಿನಿಂದ ಉತ್ತರ ದಿಕ್ಕಿನಿಂದ ಬರುವಂಥ ಬೆನಿಫಿಟ್ಸ್ ಆಗಿರ್ಬೋದು, ಸಪೋರ್ಟ್ ಆಗಿರ್ಬೋದು, ಎನರ್ಜಿ ಆಗಿರ್ಬೋದು, ಅದು ಮಾಡಲ್ಲ ನಾರ್ತ್. ಇದು ಯಾವ ಟಾಯ್ಲೆಟ್ ಬಾತ್ರೂಮ್ ಮೇಲೆ ಬೇಕಾದ್ರೂ ನಾವು ಹಾಕ್ಬೋದು. ಸ್ಪೆಷಲ್ಲಾಗಿ ನೀವು ಟಾಯ್ಲೆಟ್ ಡೋರ್ ಮೇಲೆ ಹಾಕಿದಾಗ ಆ ಪರ್ತ್ ಪ್ರ ಆ ಒಂದು ಗ್ರಹ ಏನು ನೀವು ಡಿಸ್ಟರ್ಬ್ ಮಾಡಿದ್ದೀರಾ, ನಾರ್ತ್ ಆಗಿರ್ಬೋದು, ಆ ಗ್ರಹ ಎನರ್ಜೈಸ್ ಆಗುತ್ತೆ. ಆವಾಗ ನಿಮಗೆ ಅದು ಕೊಡಬೇಕಾಗಿರೋಂಥ ಬೆನಿಫಿಟ್ಸ್ ನಿಮಗೆ ಖಂಡಿತ ಸಿಗುತ್ತೆ. ಎಪ್ಪತ್ತು ವರ್ಷ ರಿಸರ್ಚ್ ಮಾಡಿದ್ದಾರೆ ಇದನ್ನು ಕಂಡುಹಿಡಿಯೋದಕ್ಕೆ. ಯಾಕಂದರೆ ಈಗಿರೋ ನಾವು ಅದು ಇವಾಗ ರೀಸೆಂಟ್ ಈಗ ಲೈಫ್ ಸ್ಟೈಲಲ್ಲಿ ನಾವು ತುಂಬ ಸಫರ್ ಮಾಡ್ತಾ ಇದ್ದೀವಿ. ನಮ್ಮ ಮನೆಯೆಲ್ಲ ಎನರ್ಜೈಸ್ ಮಾಡ್ತೀರಾ, ಬರೀ ಡಿಸೈನಿಂಗೇ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ, ಎನರ್ಜೈಸಿಂಗ್ ಯಾರೂ ನಾವು ಮಾಡ್ತಾ ಇಲ್ಲ. ನಮಸ್ತೆ, welcome to Pyramid Vastu Solution. ನನ್ನ ಹೆಸರು ಜಮುನಾ ಲಕ್ಷ್ಮಿಕಾ, ವೇದಿಕ್ and pyramid vastu expert. ಇವತ್ತು ನಾವೇನು ತಿಳ್ಕೊಳ್ಳೋಣ ಅಂದರೆ ಟಾಯ್ಲೆಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಮೇಡಮ್, ಈಗ ನಮಗೆ ಗೊತ್ತು ಟಾಯ್ಲೆಟ್ ಮಾಡಿಬಿಟ್ಟಿದ್ದೀವಿ, ನಿಮಗೂ ಗೊತ್ತು, ವಾಸ್ತು ಎಲ್ಲ ಕನ್ಸಲ್ಟ್ ಮಾಡಿರ್ತೀರಾ. ನಾವು ಎಲ್ಲ ರೀತಿಯಾದ ಟೇಪ್ಗಳನ್ನ ಹಾಕಿ ನೋಡಿದ್ವಿ ಮೇಡಮ್, ಏನೂ ನಮಗೆ ರಿಸಲ್ಟ್ಸ್ ಬರ್ತಿಲ್ಲ. ನೋಡಿ, ಟೇಪ್ಗಳು ಹಾಕಡ ಹಾಕೊಳ್ಳೋದ್ರಿಂದ ನಿಮಗೆ ಅಲ್ಲಿ ನ್ಯೂಟ್ರಲೈಸ್ ಆಗುತ್ತೆ. ಎಷ್ಟು ಪರ್ಸೆಂಟ್ ಆಗುತ್ತೆ ಟಾಯ್ಲೆಟ್? ಸಪೋಸ್ ನಾರ್ತಲ್ಲಿ ಟಾಯ್ಲೆಟ್ ಇದೆ ಅಂದ್ಕೊಳ್ಳೋಣ, ಓಕೆನಾ? ಅಲ್ಲಿ ಟಾಯ್ಲೆಟ್ ಸುತ್ತಲೂ ನೀವು ಟೇಪ್ ಹಾಕಿರ್ತೀರ, ಓಕೆನಾ? ಈಗ ನೋಡ್ತಿರ್ತೀವಿ ಎಲ್ಲ ಕಡೆ ವಾಸ್ತುಲ್ ಹೇಳ್ತಿರ್ತಾರೆ ಟೇಪ್ ಹಾಕಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ ಅಂತ. ಸೊ ನಾವು ತುಂಬ ಕಡೆ ನೋಡಿದ್ದೀವಿ ಟೇಪ್ ಹಾಕಿದ ಮನೆಗಳಲ್ಲಿ ಏನಾಗಿರುತ್ತೆ, ಆ ಟೇಪ್ ಹಾಕೋದ್ರಿಂದ ನಿಮಗೆ ಒಂದು ten percent twenty percent relief ಸಿಗುತ್ತೆ ಅಷ್ಟೇ. ಈಗ ಸಪೋಸ್ ನಾರ್ತ್ ಕಡೆಯಿಂದ ಆ ಎನರ್ಜಿ ಏನಾಗುತ್ತೆ, ಟಾಯ್ಲೆಟ್ ಎನರ್ಜಿ ಅಲ್ಲೇ ನ್ಯೂಟ್ರಲೈಸ್ ಆಗುತ್ತೆ, ಓಕೆನಾ? ಆದರೆ ನಿಮಗೆ ಒಂದು ನಾರ್ತಿಂದ ಬರಬೇಕಾಗಿರುವಂಥ ಒಂದು ಬೆನಿಫಿಟ್ಟು, ಒಂದು ಕುಬೇರ ದಿಕ್ಕಿನಿಂದ ಉತ್ತರ ದಿಕ್ಕಿನಿಂದ ಬರುವಂಥ ಬೆನಿಫಿಟ್ಸ್ ಆಗಿರ್ಬೋದು, ಸಪೋರ್ಟ್ ಆಗಿರ್ಬೋದು, ಎನರ್ಜಿ ಆಗಿರ್ಬೋದು, ಅದು ಮಾಡಲ್ಲ, ಅದು ಎನರ್ಜೈಸ್ ಮಾಡಲ್ಲ. ಸೊ ಈಗ ಅದಕ್ಕೆ ಸೈನ್ಸ್ ಏನು ಕಂಡುಹಿಡ್ದಿದೆ, ಅಡ್ವಾನ್ಸ್ಡ್ ಸೈಂಟಿಫಿಕ್ ಟೂಲ್ಸ್ ಏನು ಕಂಡುಹಿಡ್ದಿದೆ, ಇದು ಪಾಸಿಟ್ರಾನ್ ಅಂತ ಹೇಳಿ, ಓಕೆನಾ? ಇದ್ರ ಹೆಸರು ಪಾಸಿಟ್ರಾನ್ ಅಂತ. ಈ ಒಂದು ಪಾಸಿಟ್ರಾನು ನೀವು ನಿಮ್ಮ ನಾರ್ತ್ ದಿಕ್ಕಿನ ಬಾತ್ರೂಮ್ ಟಾಯ್ಲೆಟ್ ಮೇಲೆ ಫಿಕ್ಸ್ ಮಾಡಿದಾಗ ಏನಾಗುತ್ತೆ, ಸೊ ನಿಮ್ಮ ನಾರ್ತ್ ಎನರ್ಜಿ ಇನ್ಕ್ರೀಸ್ ಆಗುತ್ತೆ. ನಾರ್ತ್ ಇದು ಯಾವ ಟಾಯ್ಲೆಟ್ ಬಾತ್ರೂಮ್ ಮೇಲೆ ಬೇಕಾದ್ರೂ ನಾವು ಹಾಕ್ಬೋದು. ಸ್ಪೆಷಲ್ಲಾಗಿ ನೀವು ಟಾಯ್ಲೆಟ್ ಡೋರ್ ಮೇಲೆ ಹಾಕಿದಾಗ ಆ ಪರ್ತ್ ಪ್ರ ಆ ಒಂದು ಗ್ರಹ ಏನು ನೀವು ಡಿಸ್ಟರ್ಬ್ ಮಾಡಿದ್ದೀರಾ, ನಾರ್ತ್ ಆಗಿರ್ಬೋದು, ಆ ಗ್ರಹ ಎನರ್ಜೈಸ್ ಆಗುತ್ತೆ. ಆವಾಗ ನಿಮಗೆ ಅದು ಕೊಡಬೇಕಾಗಿರೋಂಥ ಬೆನಿಫಿಟ್ಸ್ ನಿಮಗೆ ಖಂಡಿತ ಸಿಗುತ್ತೆ. ಸೊ ನಾವು ಇದು ತುಂಬ ಕಡೆ ಇನ್ಸ್ಟಾಲ್ ಮಾಡಿದ್ದೀವಿ, ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಇದು ಬಂದ್ಬಿಟ್ಟು ಸೈನ್ಸು, ಯಾವುದೇ ರೀತಿಯಾದ ಮಿತ್ ಆಗಲಿ ಅಲ್ಲ. There is a research behind this. ಇದ್ರ ಹಿಂದ್ಗಡೆ ರಿಸರ್ಚ್ ಇದೆ, ಇದನ್ನು ತುಂಬ ಶೋಧನೆ ಮಾಡಿದ್ದಾರೆ ಡಾಕ್ಟರ್ಸ್ ರಿಸರ್ಚ್ ಮಾಡಿ, ಡಾಕ್ಟರ್ ಜಿತಿನ್ ಭಟ್ ಅಂತ ಹೇಳಿ ಅವರು ರಿಸರ್ಚ್ ಮಾಡಿ ಪ್ರೋ ಯಂತ್ರ ಅಂತ ಹೇಳಿ ಇದನ್ನು ಎಪ್ಪತ್ತು ವರ್ಷ ರಿಸರ್ಚ್ ಮಾಡಿದ್ದಾರೆ ಇದನ್ನು ಕಂಡುಹಿಡಿಯೋದಕ್ಕೆ. ಯಾಕಂದರೆ ಈಗಿರೋ ನಾವು ಅದು ಇವಾಗ ರೀಸೆಂಟ್ ಈಗ ಲೈಫ್ ಸ್ಟೈಲಲ್ಲಿ ನಾವು ತುಂಬ ಸಫರ್ ಮಾಡ್ತಾ ಇದ್ದೀವಿ. ನಮ್ಮ ಮನೆಯೆಲ್ಲ ಎನರ್ಜೈಸ್ ಮಾಡ್ತೀರಾ, ಬರೀ ಡಿಸೈನಿಂಗೇ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ, ಎನರ್ಜೈಸಿಂಗ್ ಯಾರೂ ನಾವು ಮಾಡ್ತಾ ಇಲ್ಲ. ಬರೀ ಡಿಸೈನ್ ಬಗ್ಗೆ ನಾವು ಯೋಚಿಸ್ತಾ ಇದ್ದೀವಿ. ಆ ಮನೆ ಶಕ್ತಿಯಿಂದ ತುಂಬಿದೆಯಾ, ಪವರ್ಫುಲ್ ಆಗಿದೆಯಾ, ಪಾಸಿಟಿವ್ ಆಗಿದೆಯಾ, ನಾವು ಯಾರೂ ಯೋಚಿಸ್ತಾ ಇಲ್ಲ. ಹೆಂಗಂದ್ರೆ ಹಂಗೆ ಕಟ್ಕೊಳ್ತಾ ಇದ್ದೀವಿ, ಎಲ್ಲಂದರೆ ಅಲ್ಲಿ ನಮ್ಮ ಇಷ್ಟ ಬಂದಂಗೆ ವಾಸ್ತು ವಾಸ್ತು ಅಂತೂ ಫಾಲೋ ಮಾಡ್ತಾ ಇಲ್ಲ. ವಾಸ್ತು ಫಾಲೋ ಮಾಡಿದ್ರು ಇಷ್ಟ ಬಂದಂಗೆ ನಾವು ಅನ್ಕೊಂಡಂಗೆ ವಾಸ್ತು ಅಂದ್ಕೊಂಡ್ಬಿಟ್ಟಿದ್ದೀರಾ. ಹಂಗಲ್ಲ, ವಾಸ್ತು ಅನ್ನೋದೊಂದು ಪ್ರೊಸೀಜರು, ಒಂದು ಲಾ ಇದೆ. ಈಗ ಹೇಗೆ ಸೂರ್ಯ ಈ ಕಡೆನೇ ಹುಟ್ಟುತ್ತೆ, ಈ ಕಡೆನೇ ಸನ್ಸೆಟ್ ಆಗುತ್ತೆ, ಆಯ್ತು ಅಲ್ವಾ? ಬೇಸಿಗೆ ಆಗಿರ್ಬೋದು, ಚಳಿಗಾಲ ಆಗಿರ್ಬೋದು, ಮಳೆಗಾಲ ಆಗಿರ್ಬೋದು, ಅದು ಒಂದು ಪ್ರೊಸೀಜರ್ ಇದೆ, ಅದೊಂದು ಯೂನಿವರ್ಸಲ್ ಲಾ ಇದೆ, ಅದೊಂದು ಟೈಮ್ ವಾಸ್ತು ಅಂತೀವಿ, ಓಕೆನಾ? ಅದು ಟೈಮ್ ಪ್ರಕಾರ ನಡೀತಾ ಇದೆ, ಅದನ್ನು ನಡೀತಾ ಇದೆ, ಯಾರೋ ನಡೆಸ್ತಿದೀವಾ ಇಲ್ಲ. ಈ ರೀತಿ ಮನೆ ಅಂತ ಬಂದಾಗ ಆ ಆ ದಿಕ್ಕಿನಲ್ಲಿ ಅದದು ಇರಬೇಕು ಅಂತ ಒಂದು ವಾಸ್ತವವಾಗಿದೆ, ಅದನ್ನು ನಾವು ಫಾಲೋ ಮಾಡ್ಬೇಕು. ಅದು ಬಿಟ್ಟು ನಾನು ನೀವು ಅಂದ್ಕೊಂಡಂಗೆ ಮಾಡೋಕ್ಕೋದ್ರೆ ಖಂಡಿತ ನಾವು ಪ್ರಾಬ್ಲಮಲ್ಲಿ ಲ್ಯಾಂಡ್ ಮಾಡ್ತೀವಿ, ಸಿಗಾಕೊಳ್ತೀವಿ, ತುಂಬ ಸಫರ್ ಮಾಡ್ತಿರ್ತೀವಿ, ಅದರಿಂದನೇ ಸಫರ್ ಮಾಡ್ತಿರ್ತೀವಿ ತುಂಬ ನಮ್ಮ ಲೈಫಲ್ಲಿ. ಸೊ ಸ್ವಲ್ಪ ಹುಷಾರಾಗಿರಿ. ಸೊ ದಯವಿಟ್ಟು ಈ ರೀತಿಯಾದ ಒಂದು ಸೈಂಟಿಫಿಕ್ ಟೂಲ್ಸ್ ಹಾಕ್ಕೊಂಡು ಈ ಜನ್ರೇಷನ್ಗೆ ನಾವು ಟಾಯ್ಲೆಟ್ ಎಲ್ಲೂ ಆಚೆ ಮಾಡೋದಕ್ಕಾಗೋದಿಲ್ಲ. ಸೊ ಏನು ಮಾಡ್ಬೋದು, ಎನರ್ಜೈಸ್ ಮಾಡ್ಕೊಳ್ಳಿ, ಸುಖವಾಗಿರಿ ಅಂತ ಹೇಳಿ ನನ್ನ ಈ ಮ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಇದು ಹೆಲ್ಪ್ ಆಗಿದೆ, ಸಪೋರ್ಟ್ ಆಗಿದೆ, ಇನ್ಫಾರ್ಮೇಟಿವ್ ಇನ್ಫಾರ್ಮೇಟಿವ್ ಆಗಿದೆ, ಕೆ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಸೊ ನಿಮಗೇನಾದರೂ ಕನ್ಸಲ್ಟೇಷನ್ ಬೇಕಿತ್ತು, ಗೈಡೆನ್ಸ್ ಬೇಕಿತ್ತು ಅಂದರೆ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ, ಅವ್ರು ವಾಟ್ಸಪ್ ಮಾಡಿ, ಖಂಡಿತ ನಾವು ಹೆಲ್ಪ್ ಮಾಡ್ತೀವಿ. ಧನ್ಯವಾದ.